ಹಾಯ್ ಫ್ರೆಂಡ್ಸ್, ನಮಸ್ತೆ. ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಟೈಮ್ ಬಂದ್ಬಿಟ್ಟು ಹತ್ತುವರೆ ಆಗಿದೆ. ಒಂದು ಇಲ್ಲೇ ಹೊಸಕೆರೆಹಳ್ಳಿಗೆ ಒಂದು ಡ್ಯೂಟಿ ಬಿದ್ದೈತೆ ಇಲ್ಲಿ ಆರ್ ಆರ್ ನಗರದಿಂದ. ಇದೇ ಮೊದಲನೇ ಟ್ರಿಪ್ಪು ಹೋಗ್ತಾ ಇದೀವಿ. ಪಿಕಪ್ ಮಾಡ್ಕೊಂಡೆ ಡ್ರಾಪ್ ಮಾಡೋಣ ಅಂತೆ. ಅಲ್ಲಿ ಪರಿಚಯ ಇರೋರ್ದು ಒಂದು ಸೈಕಲ್ ಇದೆ, ಹೊಸ ಸೈಕಲ್ ಅವ್ರು ತಗೊಂಡಿದ್ರಂತೆ ಅವ್ರ ಮಗನ್ಗೆ ಅಂತ. ಬಟ್ ಅವ್ರ ಮಗ ಭಯ ಪಟ್ಕೊಂಡು ಸೈಕಲ್ ಹೊಡಿತಾ ಇಲ್ವಂತೆ. ಆ ಸೈಕಲ್ ಬೇಕಂದ್ರೆ ಬಂದು ತಗೊಂಡೋಗು, ನಿಮ್ಮ ಮಗ ಇದಾನಲ್ಲ ಅಂತ ಅಂದ್ರು. ಸರಿ, ಅದಕ್ಕೆ ನಮ್ಮ ಮಗನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಮಗನಿಗೆ ಏನಾದ್ರು ಸೈಕಲ್ ಇಷ್ಟ ಆಯ್ತು ಅಂತಂದ್ರೆ ಅಲ್ಲೇ ಟ್ರಯಲ್ ನೋಡಿಸ್ಬಿಟ್ಟು ಸೈಕಲ್ ತಗೊಂಡ್ ಬರೋಣ, ಹಂಗೆ ಗಾಡೀಲಿ ಹಾಕೊಂಡ್ ಬರೋಣ ಅಂತ ಹೋಗ್ತಾ ಇದ್ದೀನಿ. ಡ್ಯೂಟಿ ಮಾಡ್ಕೊಂಡು ಹೋಗೋಣ ಅಂತ ಡ್ಯೂಟಿ ಆನ್ ಮಾಡ್ಕೊಂಡು ಡ್ಯೂಟಿ ಮೇಲೆ ಹೋಗ್ತಾ ಇದ್ದೀನಿ. ನನ್ನ ಸೈಕಲ್ ಇರೋದು ಉಲ್ಲಾಳಲ್ಲಿದೆ. ನೋಡೋಣ, ಆ ಕಡೆ ಯಾವ್ದಾದ್ರು ಡ್ಯೂಟಿ ಇದ್ರೆ ಹಾಕೊಂಡು ಹೋಗೋಣ ಅಂತೆ. ಹೆಂಗಾಗುತ್ತೆ ನೋಡೋಣ ಬನ್ನಿ. ಇವತ್ತು ನಮ್ಮ ಮಗ ವಿಡಿಯೋ ಮಾಡ್ತಾ ಇದ್ದಾನೆ, ನೋಡ್ಬೇಕು ಯಾವ ಥರ ಬರುತ್ತೆ ವ್ಲಾಗು ಅಂತ. ನಡಿಯೋಣ ಸಾಕು, ಸೈಡಲ್ಲಿ ಹಾಕೊಂಡು ಮಾತಾಡೋಣ ಇಲ್ಲ ಅಂದ್ರೆ. Hello sir, PORTER sir, park ಇದೆಯಲ್ಲ, ಪಾರ್ಕ್ ರೋಡಲ್ಲ, ಮುಂದೆ ರೈಟ್ ತಗೋಬೇಕಾ ಸರ್? ಹೌದು ಸರ್, ಎಲ್ಲೋ ಕಲರ್ ಸ್ಟ್ರೈಟ್ ಬರಲ್ಲ. ಹಾಂ, ಓಕೆ ಓಕೆ, ನೋಡಿದೆ ಇಲ್ಲೇ ಇದ್ದಾರೆ, ಇದೇ ಆಫೀಸು. ಹಾಕೋಣ, ರಿವರ್ ಕೊಡೋದು ಒಳಗಡೆ ಹಾಕೋಣ. ಲೋಡ್ ಮಾಡ್ತಾವ್ರೆ ಬನ್ನಿ. ಲೋಡು ಟೈಲ್ಸು ಎಂಟು ಬಾಕ್ಸ್ ಟೈಲ್ಸ್ ಇದೆ, ಲೋಡ್ ಮಾಡ್ತಾ ಇದ್ದಾರೆ. ಲೋಡ್ ಮಾಡ್ಕೊಂಡು ಹೋಗೋಣಂತೆ. ಪಾಯಿಂಟಿಗೆ ಬಂದೆ ಗುರು, ಇದೇ ಮನೆ. ಬಾ ಆಯ್ತು, ಡೋರ್ ಹಾಕೋ ಬಾ. ನೋಡಿ, ಎಂಟು ಬಾಕ್ಸ್ ಇದೆ, ಮುನ್ನೂರ ಎಂಬತ್ತೊಂಬತ್ತು ರೂಪಾಯಿ ಇದೆ. ಮುನ್ನೂರ ಎಂಬತ್ತೊಂಬತ್ತು ರೂಪಾಯಲ್ಲಿ ಎಪ್ಪತ್ತೇಳು ರೂಪಾಯಿ ಎಂಬತ್ತು ಪೈಸೆ ಒಂದು ಕಮಿಷನ್ ತೊಗೊಂಡು ಮುನ್ನೂರ ಹನ್ನೊಂದು ರೂಪಾಯಿ ಕೊಟ್ಟಿದ್ದಾನೆ. ಮೊದಲನೇ ಟ್ರಿಪ್ ಮುಗ್ದೈತೆ. ಬಂದೊಂದು ರೋಡಲ್ಲಿ ಒಂದು ಮರದ ನೆರಳಿತ್ತು, ಹಾಕೊಂಡು ಕೂತಿದ್ದೀನಿ. ನೋಡೋಣ, ಯಾವ್ದಾದ್ರು ಟ್ರಿಪ್ ಅಂದರೆ ಅಪ್ಡೇಟ್ ಕೊಡ್ತೀನಂತೆ. ಗುರು, ಒಂದು ಅರ್ಧ ಮುಕ್ಕಾಲು ಗಂಟೆ ನೋಡ್ದು, ಯಾವುದು ಡ್ಯೂಟಿ ಬಂದಿಲ್ಲ. ನಾವು ಯಾರೋ ಕಷ್ಟಪಡ್ತೀವಿ, ನಮ್ಮ ಹುಡುಗನ ಯಾಕೆ ಕಷ್ಟಪಡ್ಬೇಕು ಅಂದ್ಬಿಟ್ಟು ಇವಾಗ ಹೋಗ್ತಾ ಇದೀವಿ. ಸೀದಾ ಉಲ್ಲಾಡ್ಕೊಬಿಟ್ಟು ಸೈಕಲ್ ತಗೊಂಡು ನಮ್ಮ ಹುಡುಗನ ಹಂಗೆ ಮನೆಗೆ ಬಿಟ್ಬಿಟ್ಟು ಮತ್ತೆ ಊಟ ಮಾಡ್ಕೊಂಡು ಮತ್ತೆ ಬರ್ತೀನಿ ಡ್ಯೂಟಿಗೆ. ಬತ್ತೈತೆ ಗುರು, ಬತ್ತೈತೆ. ಇನ್ನೂರ ತೊಂಬತ್ಮೂರು ರೂಪಾಯಿ ಡ್ಯೂಟಿ ಬತ್ತೈತೆ. ಗಿರಿನಗರ ಪಿಕಪ್ ಕೊಟ್ಟವನೆ, ಯಾವ್ದೋ ಇಲ್ಲೇ ಲೋಕಲ್ ಇರಬೇಕು. ಒಂದೂವರೆ ಕಿಲೋಮೀಟರ್ ಐತೆ, ಬನ್ನಿ ಮುಂದೆ ಹೋಗಿ ಪಿಕಪ್ ಮಾಡ್ಕೊಂಡು ಡ್ರಾಪ್ ಮಾಡೋಣ ಅಂತ. ಇಲ್ಲೇ ಇನ್ನೂರ ತೊಂಬತ್ನಾಲ್ಕು ರೂಪಾಯಿ ಅಂದ್ರೆ ಒಂದ್ ಎರಡು ಮೂರು ಕಿಲೋಮೀಟರ್ ಇರ್ತದೆ ಡ್ರಾಪ್. ಇದೊಂದು ಹೊಡೆದ್ಬಿಟ್ಟು ಹೋಗೋಣ ಅಂತ ಹಂಗೆ. ಡ್ರಾಪ್ ಪಾಯಿಂಟ್ ಬಂದೆ. ಈಗ ಇಲ್ಲಿ ಕಿತ್ತಾಕ್ಬಿಟ್ಟು ಒಂದು ಹತ್ತು ನಿಮಿಷ ಇಲ್ಲಿ ಯಾವುದೋ ಒಂದು ವೆಲ್ಡಿಂಗ್ ಓಡಿಸ್ತವ್ರೆ. ಆ ವೀಲ್ ಏನೋ ಕಟ್ಟಾಗಿದೆ ಅಂತ ವೀಲ್ ವೆಲ್ಡಿಂಗ್ ಮಾಡ್ಕೊಂಡು ಮತ್ತೆ ವಾಪಸ್ ಅಲ್ಲಿಗೆ ಹಾಕೊಡಿ ಅಂತಂದ್ರು. ಹಾಕೊಡ್ತೀನಿ, ಇನ್ನೂರ ತೊಂಬತ್ನಾಲ್ಕು ಕೊಡೋದಕ್ಕೆ ಸೇಮ್ ರೇಟ್ ಆಗುತ್ತೆ ಅಂದೆ. ಸರಿ ಆಯ್ತು ಕೊಡ್ತೀನಿ ಹಾಕೊಡಿ ಅಂತ ಹೇಳಿದ್ದಾರೆ.
ಮತ್ತೆ ರಿಟರ್ನ್ ಇಲ್ಲಿಗೆ ತೊಗೊಬಂದು ಕಿತ್ತಾಕ್ತೇವೆ, ವಾಪಸ್ ಹಾಕೊಡಿ ಸರ್ ಅಂತ ಅಂದ್ರು. ಒಂದು ರಿಟರ್ನ್ ಬಂದಿದ್ದು ಸರ್ ಐನೂರ ಐವತ್ತು ರೂಪಾಯಿ ಕೊಟ್ಟರು. ಹೋಗ್ಲಿ ಬಿಡಿ, ಇನ್ನೇನು ಕಮಿಷನ್ ಆದ್ರೂ ಹೋಗುತ್ತಲ್ಲ ಅಂದ್ಬಿಟ್ಟು ಎಂಟುನೂರು ರೂಪಾಯಿ ಆಯ್ತು ಅಂದ್ಕೊಳ್ಳಿ ಅರ್ನಿಂಗ್ಸು. ಬನ್ನಿ ಇವಾಗ ಉಲ್ಲಾಳಕ್ಕಾದ್ರೂ ಹೋಗ್ಬಿಡೋಣ, ತುಂಬ ಬಿಸಿಲು ಜಾಸ್ತಿ ಇದೆ. ನಮ್ಮ ಹುಡುಗ ಬೇರೆ ಇಲ್ಲೇ ಗಾಡಿಲೇ ಕೂತ್ಕೊಂಡು ಒಣಗ್ತಾ ಇದ್ದಾನೆ. ಬೇಡ ಯಾಕೆ ಅವನಿಗೂ ನೋಡಿ
ಹಲೋ.
ಫುಲ್ಲು ಬೆವ್ರು ನೀರು ಕಿತ್ಕೋತೈತೆ. ಬೇಡ, ನಾವೇನೋ ಕಷ್ಟಪಡ್ತೀವಿ, ಅವನ್ ಯಾಕೆ ಕಷ್ಟಪಡೋದು ಅಂತೇಳಿ. ಅದೇ ಸೈಕಲ್ ತಗೊಬರಕ್ ಹೋಗೋಣ, ಒಂದ್ಸಲ ಯಾವ್ದಕ್ಕೂ ಫೋನ್ ಮಾಡ್ಕೊಳ್ಳೋಣ ಅಂತ ಮಾಡಿದೆ. ಅವರೆಲ್ಲ ಹೊರಗಡೆ ಹೋಗಿದಾರಂತೆ, ಬರೋದು ಲೇಟ್ ಆಗುತ್ತೆ ಅಂತಂದ್ರು. ಇವಾಗ ಇಲ್ಲಿಂದ ಅಲ್ಲಿಗೆ ಹೋಗೋದು ವೇಸ್ಟು, ಹೋದ್ರೂ ಸಿಗಲ್ಲ, ಅಲ್ಲಿ ಯಾರು ಇಲ್ಲ ಮನೇಲಿ ಅಂತ ಹೇಳಿದಾರೆ. ಸರಿ, ಇನ್ನೊಂದು ಟೈಮ್ ಆ ಕಡೆ ಬಂದಾಗ ಹೋಗಿ ತಗೊಬಂದ್ರಾಗುತ್ತೆ. ಇವಾಗ ಫಸ್ಟ್ ಹೋಗಿ ನಮ್ಮ ಹುಡುಗನ ಮನೆಗಾದ್ರೂ ಬಿಡ್ತೀನಿ ಗುರು, ಬಿಸಿಲಲ್ಲಿ ನೋಡಕ್ ಆಗ್ತಾ ಇಲ್ಲ. ಮನೆಗೆ ಹೋಗ್ತಾ ಇದೆ, ಕರೆಕ್ಟಾಗಿ ಆರ್ ಆರ್ ನಗರಕ್ಕೆ ಬಿತ್ತು ಗುರು ನೋಡಿಲಿ. ಮತ್ತೆ ಪುನಃ ಹೊಸಕೆರೆಹಳ್ಳಿಗೆ ಹೋಗಿ ಪಿಕಪ್ ಮಾಡ್ಕೊಂಡು ಆರ್ ಆರ್ ನಗರ ಡ್ರಾಪ್ ಮಾಡ್ಬಿಟ್ಟು ಹಂಗೆ ಮನೆಗೆ ಹೋಗ್ತಾ ಇದ್ನಲ್ಲ. ಬನ್ನಿ, ಹೆಂಗೋ ಇದೊಂದು ಡ್ಯೂಟಿ ಆಯ್ತು, ಪಿಕಪ್ ಮಾಡ್ಕೊಂಡು ಹೋಗಿ ಡ್ರಾಪ್ ಮಾಡ್ಬಿಟ್ಟು ಮನೆಗೆ ಹೋಗೋಣಂತೆ. ಇಲ್ಲೇ ಲೊಕೇಶನ್ ಕರೆಕ್ಟಾಗಿದ್ದೀನಿ, ಇದೇನೆ ನೋಡಿ. ಇಲ್ಲಿ ಐಟಮ್ ರೆಡಿ ಮಾಡ್ತಾವ್ರೆ. ಬನ್ನಿ ಟ್ರಿಪ್ ಸ್ಟಾರ್ಟ್ ಮಾಡೋಣ. ಮನೆಗೆ ಹೋಗೋಣ ಅನ್ಕೊಂಡೆ ಗುರು, ಆರ್ ಆರ್ ನಗರಕ್ಕೆ ಕರೆಕ್ಟಾಗಿ ಆರ್ ಆರ್ ನಗರಕ್ಕೆ ಬಿತ್ತು ಬಿತ್ತು. ಆರ್ ಆರ್ ನಗರ ಅಲ್ಲ ಗುರು, ಇದು ರಾಜಾಜಿನಗರ. ನಾನು ಅದೇ ಅನ್ಕೊಂಡೆ, ಏನು ಐನೂರು ರೂಪಾಯಿ ಹೊಡೆದವನಲ್ಲ ಅಂತ ಅನ್ಕೊಂಡೆ. ಹೋಗ್ಲಿ ಬಿಡಿ, ಇನ್ನೇನು ಮಾಡ್ತೀರಿ, ಡ್ರಾಪ್ ಮಾಡಿದ್ರೆ ಆಯ್ತು ಎಲ್ಲೋ ಒಂದು ಕಡೆ. ಒಂಬತ್ತು ಕಿಲೋಮೀಟರ್ ಐತೆ. ನಾನು ಆರ್ ಆರ್ ನಗರ ಮನೆಗೆ ಹೋಗ್ಬೇಕು ಮನೆಗೆ ಹೋಗ್ಬೇಕು ಅನ್ನೋ ಗುಂಗಲ್ಲ ಇದ್ನಲ್ಲ, ಹಂಗಾಗಿ ಅದು ಕರೆಕ್ಟಾಗಿ ರಾಜಾಜಿನಗರ ಅಂತ ಗೊತ್ತು. ನಾನು ರಾಜರಾಜೇಶ್ವರಿ ನಗರ ಅಂತ ಅನ್ಕೊಂಡು ಮನೆ ಹೊಡೆದವನೇ ಅನ್ಕೊಂಡೆ. ಏನು ಹೊಸಕೆರೆಹಳ್ಳಿಲೇ ರೌಂಡ್ ಹೊಡ್ಸಾಕ್ಬಿಟ್ಟ ಗುರು ಇವತ್ತು. ಹತ್ತರೆಯಿಂದ ನಾಲ್ಕು ನಾಲ್ಕು ರೌಂಡ್ ಹೊಡೆದ್ಬಿಟ್ಟೆ ಹೊಸಕೆರೆಹಳ್ಳಿ ಇದೊಂದು ಬ್ರಿಡ್ಜ. ಅದಮ್ಮಾಯ್ತು. ಏನ್ ಬಿಸಿಲಿಗೂ ಅದಕ್ಕೂ ಗಾಡಿ ಸಿಕ್ಕಾಪಟ್ಟೆ ಹೀಟ್ ಆಗುತ್ತೆ ಗುರು, ಓವರ್ ಹೀಟ್ ಆಗುತ್ತೆ. ಬಿಸಿಲು ಟೆಂಪ್ರೇಚರ್ ಭಯಂಕರ ಟೆಂಪ್ರೇಚರ್ ಇದೆ. ಈ road Avalahalli B D A park ಅಲ್ಲಿಂದ ಕನೆಕ್ಟಿಂಗ್ ತಗೊಳುತ್ತೆ. ಹಿಂಗೆ ಸ್ಟ್ರೈಟ್ ಹೋದ್ರೆ ದೀಪಾಂಜಲಿ ನಗರ ಜಂಕ್ಷನ್ ಇದೆಯಲ್ಲ, ಅಲ್ಲಿಗೆ ಜಾಯಿನ್ ಆಗುತ್ತೆ. ಇದು ಒಂಥರ ಹತ್ರ ಗುರು, ಹತ್ರ ಮತ್ತೆ ಟ್ರಾಫಿಕ್ ಜಾಮ್ ಏನಿರಲ್ಲ, ಕಿರಿಕಿರಿ ಇರಲ್ಲ ಈ ರೋಡು.
ನೋಡಿ ಬಂತು, ಇದೆ ಮೈಸೂರು ರೋಡು, ದೀಪಾಂಜಲಿ ನಗರ ಜಂಕ್ಷನ್. ಕೊನೆ ರೈಟ್ ಎತ್ಕೊಂಡು ಹಂಗೆ ಸ್ಟ್ರೈಟ್ ವಿಜಯನಗರ ಮೇಲೆ ಹೊಂಟೋಗ್ಬಿಡೋಣ. ಏನ್ ಗುರು ವೆಹಿಕಲ್ಗಳು ಇಷ್ಟೊಂದು ಕಾಣಿಸ್ತಾ ಇದೆ ಮೈಸೂರು ರೋಡಲ್ಲಿ. ನೋಡಿ ಎಲ್ಲಿದ್ದೀವಿ ಅಂತ, ಹೊಸಳ್ಳಿ ಮೆಟ್ರೋ ಸ್ಟೇಷನ್, ಮೆಟ್ರೋ ಆವರಣ, ಹಾರನ್ ಮಾಡಬೇಡಿ. ಕ್ಯಾಮ್ರಾಮ್ಯಾನ್ ಕೊಡ್ತಾ ಇದ್ದೀನಿ ಇವಾಗ ಕ್ಯಾಮ್ರಾನ, ಸಿಗ್ನಲ್ ಬಿಡ್ತು. ನಮ್ಮ ಜೊತೆ ಇದ್ದಾರೆ ಕ್ಯಾಮ್ರಾಮ್ಯಾನ್ ಮೋಹಿತ್ ಅವರು. ವಿಡಿಯೋ ಯಾವ ತರ ಮಾಡಿದ್ದಾರೆ ವ್ಲಾಗ್ ನೋಡ್ಬಿಟ್ಟು ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ಕ್ರೆಡಿಟ್ ಎಲ್ಲ ಕ್ಯಾಮ್ರಾಮ್ಯಾನ್ ಮೋಹಿತ್ ಅವ್ರಿಗೆ ಹೋಗ್ಬೇಕು, ಯಾಕಂತಂದ್ರೆ ಅವರು ತುಂಬಾ ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇದ್ದಾರೆ. ಇದು ವಾರಿಯರ್ ಸಿಗ್ನಲ್ ಗುರು. ಈ ವಾರಿಯರ್ ಸಿಗ್ನಲ್ ಅಲ್ಲಿ ರೈಟ್ ಎತ್ಕೊಂಡೆ, ರೈಟ್ ಎತ್ಕೊಂಡ್ರೆ ಭಾಷ್ಯಂ ಸರ್ಕಲ್ ಹತ್ರ ಇರಬೇಕು. ಲೊಕೇಶನ್ ಅಲ್ಲೇ ತೋರಿಸ್ತಾ ಇದೆ. ಭಾಷ್ಯಂ ಸರ್ಕಲ್ ಇಂದ ಸ್ವಲ್ಪ ಹಿಂದೆನೆ, ಒಂದು ಇನ್ನೂರು ಮೀಟರ್ ಹಿಂದೆ ಡ್ರಾಪ್ ಪಾಯಿಂಟ್ ಬಂದೆ ಗುರು. ಇಲ್ಲಿ ನೋಡ್ತಾ ಇದ್ರಲ್ಲ ಉಡುಪಿ ರುಚಿ ಹೋಟೆಲ್ ಅಂತ, ಇದೇ ಹೋಟೆಲ್ಗೆ. ಅದೇ ಟಿಶ್ಯೂ ಪೇಪರು, ಹೌಸ್ ಕೀಪಿಂಗ್ ಐಟಮ್ಗಳು ಏನಾರು ಇರ್ತಾವಲ್ಲ, ಪೆನಾಯಿಲು ಅದು ಇದು ಹಾಳುಮುಳು ಆ ಥರದ ಐಟಮ್ ತೊಗೊಂಬಂದಿದ್ದೀನಿ. ಬನ್ನಿ, ಅಲ್ಲಿ ಎಲ್ಲಿ ಜಾಗ ಎಲ್ಲಿ ಇಲ್ಲ ಹಾಕ್ತಾರೋ ಏನೋ ಗೊತ್ತಿಲ್ಲ, ಒಂದು ಫೋನ್ ಮಾಡ್ಬಿಟ್ಟು ಹಾಕ್ತೀನಿ ಡ್ರಾಪ್ ಪಾಯಿಂಟ್ಗೆ. ಅನ್ಲೋಡ್ ಮಾಡ್ತಾವ್ರೆ ಗುರು, ಬಂದಿದ್ದೀನಿ. ಇಳಿಸಿದ್ದಾಯ್ತು, ಎಲ್ಲ ಖಾಲಿ ಆಗೈತೆ. ಟ್ರಿಪ್ ಎಂಡ್ ಮಾಡ್ಕೊಂಡು ಅಮೌಂಟ್ ಇಸ್ಕೊಬರೋಣ ಬನ್ನಿ, ನೋಡೋಣ, ಕೇಳೋಣ. ಇವ್ರು ಕೊಡ್ತಾರ ಅವ್ರು ಕೊಡ್ತಾರ ಗೊತ್ತಿಲ್ಲ, ಕೇಳ್ತೀನಿ ನೋಡೋಣ. ಇಲ್ಲೇ ಇರೋ ಗಾಡಿ ಹತ್ರ ಏನು ಮಾಡ್ತೀನಿ, ಎಷ್ಟು ಬರುತ್ತೆ ನೋಡೋಣ. ಫೋರ್ ನೈಂಟಿ ನೈನ್ ಇದೆ. ಅಮೌಂಟ್ ಕೇಳಕ್ಕೆ ಹೋದೆ ಗುರು, ಅವರು ಇಲ್ಲ ನಾವು ಕೊಡಲ್ಲ, ಅಲ್ಲಿ ಪಿಕಪ್ ಆಯ್ತಲ್ಲ ಅವ್ರ ಹತ್ರನೇ ಕಲೆಕ್ಟ್ ಮಾಡ್ಕೋಬೇಕು ಅಂದರು. ಸರಿ, ಅವರು ಫೋನ್ ಮಾಡಿ ಹೇಳಿದೆ, ಸರಿ ಸರ್ ನಾನು ಹಾಕ್ತೀನಿ ಆಯಿತು ಅಂತ ಅಂದಿದ್ದಾರೆ. ಸರ್ವರ್ ಬೇರೆ ಸಿಗ್ತಾ ಇಲ್ಲ.
ಹಲೋ ಸರ್, ಬಂದಿದೆ ಸರ್ ಅಮೌಂಟು. ನೋಡಿ ಇಲ್ಲಿ ಕೊಟ್ಟಿದ್ದಾನೆ. ಐನೂರು ರೂಪಾಯಿ ಹೊಡೆದಿದ್ದ, ನಾನ್ನೂರು ರೂಪಾಯಿ ಕೊಟ್ಟಿದ್ದಾನೆ. ಮತ್ತೆ ಕಾಲ್ ಮಾಡ್ತಾ ಇದ್ದಾರೆ, ಏನಪ್ಪ? ಹಾಂ ಸರ್, ಬಿಲ್ ಅವ್ರಿಗೆ ಕೊಟ್ಟಿದ್ದೀನಿ. ಓಕೆ ಸರ್. ಅದೇ ಐನೂರು ರೂಪಾಯಿ ಹೊಡೆದ, ನಾನ್ನೂರು ರೂಪಾಯಿ ಕೊಟ್ಟವನ, ಇಪ್ಪತ್ತು ಪರ್ಸೆಂಟ್ ಕಮಿಷನ್ ಹೋಗೈತೆ ಅಷ್ಟೇ ಗುರು. ಎಂಟೂವರೆ ಕಿಲೋಮೀಟ್ರ್ ಪರವಾಗಿಲ್ಲ ರೇಟು, ಈ ರೂ ಈ ಡ್ಯೂಟಿಲಿ ಪರವಾಗಿಲ್ಲ. ಏನು ಹೊಡೆದ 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 ಬರೀ ಚಿಕ್ಕಪೇಟೆ, ಟರ್ಪೇಟೆ, ಓಲ್ಡ್ಪೇಟೆ, ಬರೀ ಪೇಟೆಗಳೇ ಬರ್ತಾಯಿದ್ದವು. ಯಾಕೋ ಸರಿ ಹೋಗಲ್ಲ ಅಂತೇಳಿ ಆ್ಯಪ್ನೇ ಅನ್ಇನ್ಸ್ಟಾಲ್ ಮಾಡಿ ಎಸ್ಬಿಟ್ಟು ನಮ್ಮ ಹುಡುಗನ ತೆಗಿ ತಗೊಂಡೋಗಿ ಮನೆ ಬಿಡೋಣ ಫಸ್ಟು. ಮತ್ತೆ ಡ್ಯೂಟಿ ಬರ್ತೀರಲ್ಲ, ಅವಾಗ ಡ್ಯೂಟಿ ಎಲ್ಲಿ ಬರ್ತದೆ ನೋಡ್ಕೊಂಡು ಅಪ್ಡೇಟ್ ಮಾಡ್ತೀನಿ. ಇವಾಗ ಮನೆಗೆ ಹೋಗೋಣಂತೆ. ಮನೆಗೆ ಹೋಗ್ಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ. ಟೈಮ್ ಬಂದು ನೋಡ್ತಾ ಇರ್ಬೋದು, ಐದು ಇಪ್ಪತ್ತಾಗ್ತಾ ಇದೆ. ಇವಾಗ ಬಂದಿದೆ ಒಂದು ಡ್ಯೂಟಿ, ಇಲ್ಲೇ ಮನೇಲೇ ಇದ್ದೆ, ಎಲ್ಲೂ ಹೋಗಿರಲಿಲ್ಲ. ಇನ್ನೂರ ಎಂಬತ್ತೊಂದು ರೂಪಾಯಿಂದ ಇಲ್ಲೇ R R Nagar R R Nagar point ಬಂದಿದ್ದೀನಿ. ಎಲ್ಲ ಇಲ್ಲೇ ಎಲ್ಲ ಮೇಲಂತೆ ತೊಗೊಂಬರ್ತೀನಿ, ಒಂದು ಎರಡು ನಿಮಿಷ ವೆಯ್ಟ್ ಮಾಡಿ ಅಂತ ಹೇಳಿದ್ದಾರೆ. ಒಳಗಡೆಯಿಂದ ತೊಗೊಂಬಂದು ಕೊಡ್ತವ್ರೆ. ಈ ಥರದ್ದು ಎರಡು ಸೋಫಾ ಇದೆ ಅಂತೆ, ತೊಗೊಂಬರ್ತೀನಿ ಅಂತ ಹೋಗಿದ್ದಾರೆ. ಸ್ವಲ್ಪ ಹೆಲ್ಪ್ ಮಾಡಿ ಸರ್ ಅಂತಂದ್ರು. ಹಂಗೆ ಇಟ್ಕೊತಾ ಇದ್ದೀನಿ ಒಳಗಡೆ, ಹಾಕೊಂಡು ಹೋಗೋಣಂತೆ ಬನ್ನಿ. ಅನ್ಲೋಡೆಲ್ಲ ಆಯಿತು, ಇದೇ ಮನೆಗಾಗಿದ್ದು. ಇಲ್ಲೊಂದು ಇದೆಯಲ್ಲ ಮೇಲ್ಗಡೆ ಫಸ್ಟ್ ಫ್ಲೋರು, ಅಲ್ಲಿಗೆ ಸರ್ ಮೇಲ್ಗಡೆ ಮೇಲ್ಗಡೆಯವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿ ಸರ್ ಅಂತಂದರು. ಇಲ್ಲ ಸರ್, ನಾವು ಪೋಟ್ರವರು, ಹಿಂಗೆಲ್ಲ ನಾವು ಲೋಡಿಂಗ್ ಅನ್ಲೋಡಿಂಗ್ ನಾವು ಮಾಡೋಕ್ಕೆ ಬರಲ್ಲ ಸರ್ ಅಂತಂದೆ. ಆದ್ರೆ ಅವ್ರು ಒಂದು ಮಾತು, ಸರ್ ಅದೇನು ಎಕ್ಸ್ಟ್ರಾ ಪೇ ಮಾಡ್ತೀನಿ ಮಾಡಿ ಅಂತ ಏನು ಹೇಳಿಲ್ಲ. ಯಾರು ಕೊಡ್ತಾರೆ ಯಾರು ಕೊಡಲ್ಲ ಅಂತ ಗೊತ್ತು ಗುರು. ಯಾಕೆ ಗೊತ್ತಾ, ಗೋದೇರಿ ನಾವು ಎತ್ತಿ ಹೆಲ್ಪ್ ಮಾಡಿದ್ದೀವಿ ಕೆಲವು ಕಡೆ. ಅವರು ಈಗ ಇನ್ನೂರ ಎಂಬತ್ತೊಂದು ರೂಪಾಯಿ ಇದೆ ಅಲ್ವಾ, ಅಷ್ಟೇ ಕೊಡ್ತಾರೆ ಗುರು, ಮುನ್ನೂರು ರೂಪಾಯಿನೂ ಕೊಡಲ್ಲ. ಮುನ್ನೂರು ರೂಪಾಯಿ ಕೊಟ್ಬಿಟ್ಟು ಚೇಂಜ್ ಕೊಡಿ ಅಂತಾರೆ. ಬಿಡಿ ಸರ್ ಹೆಲ್ಪ್ ಮಾಡಿದೀವಲ್ಲ ಅಂದರೆ, ಏ ಇಲ್ಲ ಸರ್ ಹಂಗೆಲ್ಲ ಆಗಲ್ಲ ಅಂತ ಹಿಂಗೆ ಡೈರೆಕ್ಟಾಗಿ ಹೇಳ್ತಾರೆ. ಅದಕ್ಕೆ ಅದೆಲ್ಲ ಬೇಜಾರು ಮಾಡ್ಕೊಂಡು ಕಿರಿಕ್ ಮಾಡ್ಕೊಳ್ಳೋ ಬದಲು ಹೆಲ್ಪ್ ಮಾಡಿ ಅಂದರು. ಇಲ್ಲ ಸರ್ ನಾನು ಮಾಡಲ್ಲ ಅಂತಂದೆ. ಸರಿ ಅಂದ್ಕೊಂಡು ಅಲ್ಲೇ ಕೆಳಗಡೆ ಇಟ್ಕೊಂಡು ಅಮೌಂಟ್ ಎಲ್ಲ ಕೊಟ್ಟರು. ಅಮೌಂಟ್ ಇಸ್ಕೊಂಡು ಈ ಕಡೆ ಬಂದೆ. ಸಾವಿರದ ನೂರ ಎಪ್ಪತ್ತು ರೂಪಾಯಿ ಆಗೈತೆ. ನೋಡೋಣ ಮತ್ತೆ ಯಾವ್ದಾನ ಟ್ರಿಪ್ ಬರುತ್ತಾ. ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ. ಇಲ್ಲೇ ಗುರು, ಹಿಂಗೆ ಸೀದಾ ಹೋದರೆ ನಿಮ್ಗೆ ಕಾಣ್ತಾ ಇರ್ಬೋದು ರಾಜರಾಜೇಶ್ವರಿ ದೇವಸ್ಥಾನ. ಅಲ್ಲೊಂದು ಆರ್ಚ್ ಕಾಣಿಸ್ತಾ ಇದೆ ನೋಡಿ, ಓಕೆನಾ? ಅದೇ ಆರ್ ಆರ್ ನಗರ ರಾಜರಾಜೇಶ್ವರಿ ದೇವಸ್ಥಾನದ ಆರ್ಚ್ ಅದೇನೆ. ನಮ್ದು ಮನೆ ಬಂದು ಆ ದೇವಸ್ಥಾನ ರೈಟ್ ಸೈಡಲ್ಲಿ ಬರುತ್ತೆ ಪಕ್ಕದಲ್ಲಿ. ಇದು ಪಿಕಪ್ ಆಗಿದ್ದು ಆ ದೇವಸ್ಥಾನದ ಬ್ಯಾಕ್ ಸೈಡು. ಹಂಗೆ ಬಂದು ಅಲ್ಲಿಂದ ಇಲ್ಲಿ ಬಂದು ಡ್ರಾಪ್ ಮಾಡಿಬಿಟ್ಟು ಅಮೌಂಟ್ ಎಲ್ಲ ಇಸ್ಕೊಂಡು ಇವಾಗ ಕೂತಿದ್ದೀನಿ ಇಲ್ಲಿ. ಟ್ರಿಪ್ ಏನು ಮಾಡಿದ್ದೀನಿ. ನೆಕ್ಸ್ಟ್ ಯಾವ್ದನ್ನ ಟ್ರಿಪ್ ಅಂದರೆ ಅಪ್ಡೇಟ್ ಮಾಡ್ತೀನಿ, ನೋಡೋಣ. ಇಮಿಡಿಯೇಟ್ ಹಿಂದೆನೇ ಒಂದು ಡ್ಯೂಟಿ ಬಂತು. ಆರ್ ಆರ್ ನಗರ ಪಟ್ನಗೆರೆಯಿಂದ ಪಿಕಪ್ ಮಾಡಿಕೊಂಡು ಕೆಂಗೇರಿ ಸ್ಯಾಟಲೈಟ್ ಟೌನ್ ಅಂತ ಇದೆ, ಮುನ್ನೂರ ಅರವತ್ತು ರೂಪಾಯಿಂದು. ಐಶ್ವರ್ಯ ಬಾರಿಂದ ಎಲ್ಲ ಮುಂದೆ ಇರಬೇಕು. ಬನ್ನಿ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಒಂಬೈನೂರು ಮೀಟ್ರ್ ಐತೆ ಅಷ್ಟೇ. ಇವತ್ತೆಲ್ಲ ಬರೀ ಲೋಕಲ್ಲೇ ಹೊಡೆದಿದ್ದೀನಿ ಗುರು, ಎಲ್ಲೂ ಹೋಗಿಲ್ಲ ಲಾಂಗು. ಲಾಂಗ್ ಏನೋ ಮೀಡಿಯಂ ರೂಟು ಎಲ್ಲೂ ಹೋಗಿಲ್ಲ, ಎಲ್ಲ ಬರೀ ಇಲ್ಲೇ ಲೋಕಲ್ಲು. ಮುನ್ನೂರು ರೂಪಾಯಿನ ಹೊಡಿತಾ ಇದ್ದೀನಿ. ಟೈಮ್ ಆಲ್ರೆಡಿ ಆರು ಗಂಟೆ ಆಗ್ತಾಯಿದೆ. ಇದು ಹೊಡೆದ್ರೆ ಒಂದೂವರೆ ಸಾವಿರ ಆಗುತ್ತೆ. ನೋಡೋಣ, ಒಂದು ಎರಡು ಸಾವಿರ ಎರಡೂವರೆ ಸಾವಿರ ಏನಾದರೂ ಮಾಡ್ತೀನ, ಎಷ್ಟು ಮಾಡ್ತೀನಿ ಗೊತ್ತಿಲ್ಲ. ಬಟ್ ಆದಷ್ಟು ಟ್ರೈ ಮಾಡ್ತೀನಿ ಗುರು ಇವತ್ತು. ಯಾಕೆಂದರೆ ಇವತ್ತು ಸಂಜೆ ಆಗಿದೆ, ಇನ್ನೆಲ್ಲೂ ಹೊರಗಡೆ ಹೋಗಲ್ಲ. ಇಲ್ಲೇ ಲೋಕಲ್ಲು ಫುಲ್ ಲೋಕಲ್ ಡ್ಯೂಟಿಗಳನ್ನ ಎತ್ಕೊಂಡು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪಿಕಪ್ ಪಾಯಿಂಟ್ ಬಂದಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಟ್ರೆಂಡ್ ಶೋರೂಮ್ ಐತಲ್ಲ, ಇಲ್ಲೇ ಪಿಕಪ್ ಐಟಮ್ ತೊಗೊಬತ್ತವ್ರೆ.
ಗಾಡಿ ಹಾಕಿದ್ದೀನಿ ಲೋಡಿಂಗ್ ಪಾಯಿಂಟ್ಗೆ. ಐಟಮ್ ತೊಗೊಂಬರಲಿ, ಲೋಡ್ ಮಾಡ್ಕೊಂಡು ಹೋಗೋಣಂತೆ. ಟ್ರಿಪ್ ಸ್ಟಾರ್ಟ್ ಮಾಡ್ತೀನಿ. ಎಷ್ಟು ಕಿಲೋಮೀಟ್ರ್ ಐತೆ ನೋಡೋಣ. ಅಮೌಂಟು ಮುನ್ನೂರ ಅರವತ್ತು ರೂಪಾಯಿ. ಮೂರು ಪಾಯಿಂಟ್ ಒಂಬತ್ತು ನಾಲ್ಕು ಕಿಲೋಮೀಟ್ರ್ ಐತೆ. ಹೋಗಿ ಪಿಕಪ್ ಮಾಡ್ಕೊಂಡು ಡ್ರಾಪ್ ಮಾಡಿದ್ರೆ ಆಯಿತು. ಇನ್ನು ಐಟಮ್ ತಂದಿಲ್ಲ, ಯಾವಾಗ ತರ್ತಾರೋ ಗೊತ್ತಿಲ್ಲ ಗುರು. ಈ ಡ್ರಾಪ್ದು ಒಂದು ಸಮಸ್ಯೆ ಇದೆ ನೋಡಿ, ಹೇಳ್ತೀನಿ, ಹಂಗೆ ಅಬ್ಸರ್ವ್ ಮಾಡಿ. ಇಲ್ಲಿ ಪಿಕಪ್ ಮಾಡ್ತೀನಿ, ಓಕೆನಾ? ಇವಾಗ ಪಿಕಪ್ ಪಾಯಿಂಟಲ್ಲಿ ಇದ್ದೀನಿ. ಪಿಕಪ್ ಮಾಡಿಕೊಂಡು ಇದು ಆರ್ ವಿ ಕಾಲೇಜ್ ಹತ್ರ ಜಾಯ್ನ್ ಆಗುತ್ತೆ. ಆರ್ ವಿ ಕಾಲೇಜ್ ಆದಮೇಲೆ ಇಲ್ಲಿ ರೈಟ್ ತೊಗೋಬೇಕು. ದುಬಾಸಿಪಾಳ್ಯ ರೈಲ್ವೆ ಗೇಟ್ ಸಿಗುತ್ತೆ ಇಲ್ಲಿ, ಓಕೆನಾ? ಇಲ್ಲಿ ರೈಲ್ವೆ ಗೇಟ್ ಸಿಗುತ್ತೆ. ಇಲ್ಲಿ ಏನು ಮಾಡಿದ್ದಾನೆ, ಕಂಬಿ ಹಾಕಿದ್ದಾನೆ, ನಮ್ಮ ಗಾಡಿ ಹೋಗಲ್ಲ. ಇವಾಗ ಇದು ಇಲ್ಲಿ ಪಾಯಿಂಟ್ ಇದೆಯಲ್ಲ, ನಾನು ಇವಾಗ ಹೆಂಗೆ ಹೋಗ್ಬೇಕು ಗೊತ್ತಾ ಇಲ್ಲಿಗೆ? ನೋಡಿ, ಇಲ್ಲಿ ಬಂದು ಇಲ್ಲಿ ಬಂದು ಇಲ್ಲಿ ಕೆಂಗೇರಿಗೆ ಸುತ್ತ ಹಾಕೊಂಡು ಹಿಂಗೆ ಬರಬೇಕು, ತುಂಬ ಲಾಂಗ್ ಆಗುತ್ತೆ. ಇಲ್ಲಾಂದರೆ ಇಲ್ಲಿ ಹೋಗಿ ಇಲ್ಲಿ ಆರ್ಚ್ ಹತ್ರ ಬಂದು ಆರ್ಚ್ ಕಡೆಯಿಂದ ಬಂದು ಇಲ್ಲೊಂದು ಜಯರಾಮ್ ದಾಸ್ ರೈಲ್ವೆ ಗೇಟ್ ಇದೆ. ಈ ರೈಲ್ವೆ ಗೇಟಲ್ಲಿ ಹೋಗಿ ಈ ಕಡೆಯಿಂದ ಹೋಗಿ, ಓಕೆನಾ, ಹಿಂಗೆ ಹೋಗಿ ಇಲ್ಲಿ ಸುತ್ತಾಕೊಂಡು ಹೋಗ್ಬೇಕು. ಹೆಂಗೆ ಹೋದ್ರೂ ಇಲ್ಲ ಹಿಂಗೆ ಬಳಸ್ಕೊ ಬರ್ಬೇಕು, ಇಲ್ಲ ಹಿಂಗೆ ಬಳಸ್ಕೊ ಬರ್ಬೇಕು ಗುರು. ಇದೊಂದು ರೂಟ್ ಸಿಕ್ಬಿಟ್ರೆ ಮಾತ್ರ ತುಂಬ ಹಿಂಸೆ ಆಗುತ್ತೆ. ಏನು ಮಾಡೋದೋ ಗೊತ್ತಿಲ್ಲ, ಒಟ್ನಲ್ಲಿ ಸುತ್ತಾಕೊಂಡು ಹೋಗ್ಲೇಬೇಕು ನಾನು. ನಾಲ್ಕು ಕಿಲೋಮೀಟ್ರ್ ಇರೋದು ಇವಾಗ ಒಂದು ಏಳು ಕಿಲೋಮೀಟ್ರ್ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಬನ್ನಿ ಡ್ರಾಪ್ ಮಾಡೋಣಂತೆ. ಗುರು ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೋ ಗೊತ್ತಿಲ್ಲ ಗುರು, ಇಲ್ಲೇ ಕೂತ್ಕೊಂಡಿದ್ದೀನಿ. ಆಲ್ರೆಡಿ ಇಪ್ಪತ್ತು ನಿಮಿಷ ಆಗೋಯ್ತು. ಈ ಲೋಕಲ್ ಡ್ಯೂಟಿಗೆ ಎಷ್ಟೊತ್ತಿಗಾದ್ರೆ ಹೆಂಗೆ ಗುರು? ಇಲ್ಲಿ ನೋಡಿ ಗುರು, ಇನ್ನೂ ಲೋಡೇ ಮಾಡಿಲ್ಲ ಗುರು. ಇನ್ನು ಏನು ಮಾಡ್ತಾವ್ರೋ ಗೊತ್ತಿಲ್ಲ, ಒಳಗಡೆ ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ವೆಯ್ಟ್ ಮಾಡ್ಕೊಂಡು ಕೂತಿದ್ದೀನಿ ಇಲ್ಲೇ ಗಾಡಿ ಒಳಗಡೆ. ಕೊನೆಗೂ ಲೋಡ್ ಮಾಡಿದ್ರು ಗುರು. ಒಂದು ಐದು ಕಾಟನ್ ಬಾಕ್ಸ್ ಐತೆ, ಟ್ರೆಂಡ್ ಶೋರೂಮು ಬಟ್ಟೆಗಳು ಅನ್ಸುತ್ತೆ. ಅಲ್ಲಿ ಕೆಂಗೇರಿಗೂ ಟ್ರೆಂಡ್ ಶೋರೂಮೇ ಇರೋದು, ಅದಕ್ಕೆ ಕೊಡಬೇಕು. ಒಂದು ಇಪ್ಪತ್ತೈದು ನಿಮಿಷ ಆಯಿತು ಗುರು ವೆಯ್ಟ್ ಮಾಡಿ. ನಾ ಐದು ಬಾಕ್ಸ್ ಹಾಕೋಕ್ಕೆ ಮೋಸ್ಟ್ಲಿ ಪ್ಯಾಕ್ ಮಾಡಿರ್ಲಿಲ್ವೇನೋ, ಪ್ಯಾಕ್ ಮಾಡಿದ್ರು ಇವಾಗ. ಬನ್ನಿ, ಮೂರು ನಾಲ್ಕು ಕಿಲೋಮೀಟ್ರ್ ಇರೋದು, ಒಂದು ಏಳು ಕಿಲೋಮೀಟ್ರ್ ಆಗುತ್ತೆ ಗುರು. ಇವಾಗ ಸುತ್ತಾಕೊಂಡು ಹೋಗ್ಬೇಕು. ಅಲ್ಲಿ ಗಾಡಿ ಹೋಗಲ್ಲ ನಮ್ದು, ಮೇಲ್ಗಡೆ ರೈಲ್ವೆ ಗೇಟ್ ಹತ್ರ ಕಂಬಿ ಹೊಡೆದ್ಬಿಟ್ಟವ್ರೆ, ನಮ್ಮ ಗಾಡಿ ಪಾಸ್ ಆಗಲ್ಲ ಅಲ್ಲಿ, ಅದೇ ಪ್ರಾಬ್ಲಮ್. ಏನು ಮಾಡೋಕ್ಕಾಗಲ್ಲ, ಬನ್ನಿ ಹೋಗೋಣ ಅಂತ ಸುತ್ತಾಕೊಂಡು ಹೋಗ್ಲೇಬೇಕು. ಈ ಒಳಗಡೆ ಇರೋದು ಆರ್ ವಿ ಕಾಲೇಜು, ಇದು R V college metro station. ಈ ಮೆಟ್ರೋ ಸ್ಟೇಷನ್ ಆದ್ಮೇಲೆ ರೈಟ್ ತೋರಿಸುತ್ತೆ ನಿಮ್ಗೆ, ಕಾಣಿಸ್ತದ್ಯಾ? ಅಲ್ಲಿ ನಿಮ್ಗೆ ರೈಟ್ ತೋರಿಸುತ್ತೆ, ಬನ್ನಿ ತೋರಿಸ್ತೀನಿ. ಅದು ರೋಡು ಸತ್ವ ಗ್ಲೋಬಲ್ ಸಿಟಿ ಅಂದ್ಬಿಟ್ಟು ಇಲ್ಲೊಂದು ಬರುತ್ತೆ ನಿಮ್ಗೆ, ಲ್ಯಾಂಡ್ ಮಾರ್ಕ್ ಹೇಳ್ತಾ ಇರೋದು ನಿಮ್ಗೆ. ಹಂಗೆ ಬನ್ನಿ ತೋರಿಸ್ತೀನಿ. ನೋಡಿ ಬಸ್ಸು ಯೂಟ ನೋಡಿತಾ ಇದ್ದಾನಲ್ಲ ನೋಡಿ, ನಿಮ್ಗೆ ಲ್ಯಾಂಡ್ ಮಾರ್ಕ್ ಕಿಯಾ ಶೋರೂಮ್ ಇದೆ, ಅದೇ ರೋಡು ಕಾಣಿಸ್ತದ್ಯಾ? ಕಿಯಾ ಶೋರೂಮ್ ಹತ್ರ ಅಲ್ಲಿ ಒಳಗಡೆ ಒಂದು ರೋಡ್ ಹೋಗುತ್ತೆ ನೋಡಿ, ಇಲ್ಲಿ ಮ್ಯಾಪ್ ನೋಡಿ. ಆ ರೋಡಲ್ಲಿ ನಮ್ ಗೂಡ್ಸ್ ಗಾಡಿಗಳು ಪಾಸ್ ಆಗಲ್ಲ, ಅಲ್ಲಿ ರೈಲ್ವೆ ಗೇಟ್ ಹತ್ರ ಕಂಬಿ ಹೊಡೆದ್ಬಿಟ್ಟಿದ್ದಾನೆ. ಅದರಿಂದ ದಯವಿಟ್ಟು ಯಾರೇ ಡ್ರೈವರ್ಗಳಾದ್ರೂ ಅಷ್ಟೇ ಗೂಡ್ಸ್ ಗಾಡಿ ಓಡಿಸುವಂತವ್ರು ಆ ರೋಡಲ್ಲಿ ಯಾರು ಹೋಗ್ಬೇಡಿ, ಯಾಕೆಂದ್ರೆ ಗಾಡಿ ಪಾಸ್ ಆಗಲ್ಲ. ಅಲ್ಲಿ ಬಂದ್ರು ನಿಮಗೆ ಸುಮ್ಮನೆ ಮತ್ತೆ ಹಿಂದೆ ತಿರ್ಕೊಂಬರ್ಬೇಕು, ಅದು ತಿರ್ಗೋಕ್ಕೂ ಆಗಲ್ಲ, ರೋಡು ಚಿಕ್ಕದಿದೆ, ಆಮೇಲೆ ಫುಲ್ ಜಾಮ್ ಆಗ್ಬಿಡುತ್ತೆ. ಅದರಿಂದ ಎಲ್ಲ ಡ್ರೈವರ್ಗಳು ಇದೊಂದು ಇನ್ಫಾರ್ಮೇಶನ್ ಸಿಗ್ಲಿ ಅಂದ್ಬಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ. ಮುಂಚೆನೇ ನೋಡ್ಕೊಳ್ಳಿ, ಅಲ್ಲಿ ಹಿಂದೆಗಡೆ ಒಂದು ಜಯರಾಮ್ ದಾಸ್ ಅಂತ ಅಲ್ಲೊಂದು ರೈಲ್ವೆ ಗೇಟ್ ಇದೆ, ಆ ಗೇಟ್ ಒಳಗಡೆ ಬನ್ನಿ. ಬರ್ತಾ ಇಲ್ಲ ಅಂದ್ರೆ ಕೆಂಗೇರಿಗೆ ಹೋಗ್ಬಿಟ್ಟು ನೀವು ಸುತ್ತಾಕೊಂಡ್ ಬರ್ಬೇಕು. ಆ ಕಡೆ ದುಬಾಸಿಪಾಳ್ಯ ಅಥವಾ ಕೆಂಗೇರಿ ಹೊಯ್ಸಳ ಸರ್ಕಲ್ ಆ ಕಡೆ ಹೋಗ್ಬೇಕಂದ್ರೆ ಇಲ್ಲೇನೆ ಮ್ಯಾಪ್ ತೋರಿಸೋದು, ಬಟ್ ಇಲ್ಲಿ ಹೋಗಲ್ಲ. ಇದೊಂದು ಇನ್ಫಾರ್ಮೇಶನ್ ಕೊಡ್ಬೇಕಾಯ್ತು, ಕೊಡ್ತಾ ಇದ್ದೀನಿ ಅಷ್ಟೇ ಡ್ರೈವರ್ಗಳಿಗೆ. ಡ್ರಾಪ್ ಪಾಯಿಂಟ್ ಬಂದೆ ಗುರು, ನೋಡಿ ಟ್ರೆಂಡ್ ಹತ್ರ ಬಂದಿದ್ದೀನಿ ಕೆಂಗೇರಿ. ಮಳೆ ಬೇರೆ ಬರ್ತಾ ಇದೆ, ಇಳಿಸ್ಕೊಂತಾರೋ ಏನೋ ಗೊತ್ತಿಲ್ಲ, ಹೆಂಗಾರ ಮಾಡಿ ಇಳಿಸ್ಬೇಕು. ಬನ್ನಿ ಹೋಗಿ ಹೇಳೋಣ. ಮಳೆ ಬರ್ತಾ ಇತ್ತು, ಅಲ್ಲಿ ಮುಂದೆ ಯಾಕೆ ಬಂದ್ರು, ಮುಂದೆ ಬೈಕ್ ಇತ್ತು ಹಾಕೋಕ್ಕಾಗಲ್ಲ, ಹಾಕಿದ್ರೆ ರೋಡ್ ನಿಂತ್ಕೊಳ್ಳುತ್ತೆ ಅಂದ್ಬಿಟ್ಟು ಅಲ್ಲೇ ಹಾಕ್ತೆ, ನಾನೇ ಎತ್ಕೊಡ್ತೀನಿ ಬನ್ನಿ ಅಂದ್ಬಿಟ್ಟು ಎತ್ಕೊಟ್ಟೆ. ಇಳಿಸ್ಕೊಂಡವ್ರೆ ಮುನ್ನೂರ ಅರವತ್ತು ರೂಪಾಯಿ ಅಮೌಂಟು ತಗೋತೀನಿ ಅಂತ ಹೋಗೋರು ಒಳಗಡೆ.
ಮಳೆ ಬರ್ತಾಯಿತ್ತು ಗುರು, ವೆಯ್ಟ್ ಮಾಡು ಅಂತಂದರು. ಲೈಟಾಗಿ ಮಳೆ ಬರ್ತಾಯಿತ್ತು, ಏನು ಜ್ವರ ಬರ್ತಾ ಇರಲಿಲ್ಲ. ಅದಕ್ಕೆ ನಾನೇ ಎತ್ಕೊಡ್ತೀನಿ ಬನ್ನಿ ಸರ್ ಅಂದ್ಬಿಟ್ಟು ನಾನೇ ಹಿಂದ್ಗಡೆಯಿಂದ ಎತ್ಕೊಟ್ಟೆ. ಬಂದು ತಗೋದ್ರೆ ಐದು ಬಾಕ್ಸು ಅಮೌಂಟ್ ಎಲ್ಲ ಕೊಟ್ಟಿದ್ದಾರೆ ಮುನ್ನೂರ ಅರವತ್ತು ರೂಪಾಯಿ. ಮುನ್ನೂರ ಅರವತ್ತರಲ್ಲಿ ನಮ್ಗೆ ಎಷ್ಟು ಕೊಟ್ಟಿದ್ದಾನೆ ನೋಡೋಣ. ನೋಡಿ, ಮುನ್ನೂರ ಅರವತ್ತು ರೂಪಾಯಲ್ಲಿ ನಮಗೆ ಇನ್ನೂರ ಎಂಬತ್ತೆಂಟು ರೂಪಾಯಿ ಕೊಟ್ಟಿದ್ದಾನೆ. I duty ಮಾಡಿದ್ದೀನಿ ಗುರು, ಐದು ಡ್ಯೂಟಿಗೆ ನೋಡಿಲಿ ಸಾವಿರದ ನಾನ್ನೂರ ಐವತ್ತೆಂಟು ರೂಪಾಯಿ ಆಗೈತೆ. ಅದೊಂದು ಇನ್ನೂರ ಐವತ್ತು ರೂಪಾಯಿ ರಿಟರ್ನ್ ತಂದು ಕೊಟ್ಟಿದ್ನಲ್ಲ ಬೆಳಗ್ಗೆ ಒಂದು, ಅದೊಂದು ಇನ್ನೂರ ಐವತ್ತು ಅಂದರೆ ಸಾವಿರದ ಏಳ್ನೂರು ರೂಪಾಯಿ. ಶೋರೂಮ್ ಮುಂದೆ ಹಾಕೊಂಡಿದ್ದೀನಿ, ಗಾಡಿ ತೆಗೀರಿ ಅಂತಂದರೆ ತೆಗೆದ್ಬಿಟ್ಟು ಎಲ್ಲಾದರೂ ಮುಂದೆ ಜಾಗ ಇರೋ ಕಡೆ ಹಾಕೋಬೇಕು. ನೋಡಿ, ನೋಡ್ತಾ ಇರ್ಬೋದು, ಇದೇ bus stand, B M T C bus stand Kengeri. ನೋಡಿ, ಅಲ್ಲಿ ಬಸ್ ಬರ್ತಾ ಇದೆಯಲ್ಲ, ಅದೇ ರೋಡಲ್ಲೇ ಡ್ರಾಪ್ ಆಗಿದ್ದು. ನೋಡಿ ಎಷ್ಟು ಗಂಟೆಗೆ ಡ್ರಾಪ್ ಆಗಿರೋದು ಅಂತ ತೋರಿಸ್ತೀನಿ. ಆರೂವರೆಗೆ ಡ್ರಾಪ್ ಆಗಿರೋದು ಗುರು ಕೆಂಗೇರಿ. ಓಕೆನಾ, ಡ್ರಾಪ್ ಮಾಡಿಬಿಟ್ಟು ಇದು ರೈಲ್ವೆ ಸ್ಟೇಷನು. ಓಕೆನಾ, ಇಲ್ಲಿ ಬಂದು ಹಾಕ್ಕೊಂಡೆ ಆರೂವರೆಯಲ್ಲಿ ಡ್ರಾಪ್ ಮಾಡಿ ಇಲ್ಲಿ ಬಂದು ಹಾಕ್ಕೊಂಡಿರೋ ಟೈಮ್ ನೋಡಿ ಎಂಟು ಇಪ್ಪತ್ತಾಯ್ತು ಗುರು. ಆಲ್ಮೋಸ್ಟ್ ಎರಡು ಅವರು ಒಂದು ಡ್ಯೂಟಿ ಸೌಂಡ್ ಆಗಿಲ್ಲ. ನಾನು ಡ್ಯೂಟಿ ಸರಿಯಾಗಿ ಮಾಡಿಲ್ವಲ್ಲ ಅಂದ್ಬಿಟ್ಟು ವೆಯ್ಟ್ ಮಾಡ್ಕೊಂಡು ಇಲ್ಲೇ ಕೂತಿದ್ದೀನಿ. ಯಾವುದೂ ಡ್ಯೂಟಿ ಬಿದ್ದಿಲ್ಲ. ನಾನು ಹಂಗೂ ಇಲ್ಲೇ ಕಾಫಿ ಟೀ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಇಲ್ಲಿ ತಿರುಗಾಡ್ಕೊಂಡು, ಈ ಕಾರ್ ಆದ್ರೆ ಏನೋ ಗೊತ್ತಾ ಗುರು, ಸೀಟ್ ಬೆಂಡ್ ಮಾಡ್ಕೊಂಡು ಮಲ್ಕೋಬೋದು. ಈ ಗಾಡಿಗಳಲ್ಲಿ ಎಷ್ಟೊತ್ತು ಅಂತ ಕೂತ್ಕೊಳ್ತೀರಾ ಒಳಗಡೆ? ಓಕೆನಾ, ರೆಸ್ಟ್ ಮಾಡೋಕ್ಕೂ ಆಗಲ್ಲ, ಹಂಗೆ ಕೂತಂಗೆ ಕೂತಿರ್ಬೇಕು. ಹಂಗಾಗಿ ಏನೋ ಒಂದು ಅರ್ಧ ಗಂಟೆ ಕೂತ್ಕೋಬೋದು, ಅದ್ರ ಮೇಲೆ ಕೂರೋಕ್ಕಾಗಲ್ಲ. ಅಲ್ಲಿ ಇಲ್ಲಿ ತಿರುಗಾಡ್ಕೊಂಡು ಕಾಫಿ ಟೀ ಕುಡ್ಕೊಂಡು ಇಲ್ಲೇ ಟೈಮ್ ಪಾಸ್ ಮಾಡಿದೆ ಎರಡು ಅವರು. ಏನು ಒಂದು ಡ್ಯೂಟಿ ಸೌಂಡ್ ಆಗಿಲ್ಲ. ನೋಡಿ, ನೋಡ್ತಾ ಇರ್ಬೋದು, ಸೇಮ್ ಎಷ್ಟಿತ್ತು ಅಷ್ಟೇ ಇದೆ ಅರ್ನಿಂಗ್ಸ್ ಎಲ್ಲ. ಇನ್ನೊಂದೆರಡು ಡ್ಯೂಟಿ ಹೊಡಿಬೇಕಾಗಿತ್ತು, ಡ್ಯೂಟಿ ಬೇರೆ ಬೀಳ್ತಾ ಇಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತೀನಿ, ಇಲ್ಲ ಅಂತಂದರೆ ಮನೆಗೆ ಹೋಗ್ತೀನಿ, ಅಲ್ಲೇನಾದರೂ ಬೀಳ್ತದ ನೋಡ್ತೀನಿ. PORTER ಹೆಂಗೆ ಅಂತಂದರೆ ಗುರು, ಒಂದೊಂದು ದಿನ ಚೆನ್ನಾಗಾಗುತ್ತೆ, ಒಂದೊಂದು ದಿನ ಆಗಲ್ಲ, ಈ ಥರ ಆಗ್ಬಿಡುತ್ತೆ. ಎರಡು ಅವರ್ ವೆಯ್ಟ್ ಮಾಡಿದ್ದೀನಿ, ಇನ್ನೂ ಎಷ್ಟು ಅವರ್ ಅಂತ ವೆಯ್ಟ್ ಮಾಡಲಿ. ಮನೆ ಹತ್ರನಾದರೂ ಹೋಗ್ತೀನಿ, ಅಲ್ಲಿ ಏನಾದರೂ ಬಿದ್ದರೆ ಮಾಡ್ತೀನಿ ಗುರು. ನೈಟ್ ಎಷ್ಟೊತ್ತಾದರೂ ಮಾಡ್ತೀನಿ, ನಿದ್ದೆ ಬರೋವರೆಗೂ ಬಿದ್ದರೆ ಎತ್ಕೊಂಡು ಮಾಡ್ತೀನಿ ಇವತ್ತು.